Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತೊಂದು ಒಳ್ಳೆ ರೆಸಿಪಿನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತಂದೂರಿ ಚಿಕನ್ ಹೇಗೆ ನಾವು ಗ್ಯಾಸಲ್ಲೇ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ.
I see enemy
ಅಟ್ಲೇ ಇವಾಗ ನಾನು ಒಂದು ಆಗೋಷ್ಟು ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೀನಿ.
No, it happened, happened.
ಹಾಗೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ.
I see you not beating one.
ಅರಿಶಿನ ಪುಡಿ ಅರಿಶಿನ ಪುಡಿ ತೊಗೊಂಡಿದ್ದೀನಿ ಒಂದು ಕಾಲು ಸ್ಪೂನಷ್ಟು. ಹಾಗೆ ಪೆಪ್ಪರ್ ಪೌಡರ್ ಸ್ವಲ್ಪ ತೊಗೊಂಡಿದ್ದೀನಿ.
You not connected. You beating enemy, correct?
ಹಾಗೆ ಇದು Spicy chilli powder ತೊಗೊಂಡಿದ್ದೀನಿ ಒಂದು ಕಾಲು ಸ್ಪೂನ್ ಆಗುವಷ್ಟು. ಯಾಕಂದರೆ ಪೆಪ್ಪರ್ ಕೂಡ ಸ್ಪೈಸಿ ಇದೆ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಕೂಡ ಅದು ಜಸ್ಟ್ ಕಲರ್ಗೆ ಹಾಕಿದ್ದೀನಿ. ಇದು ಬಂದುಬಿಟ್ಟು ಸ್ವಲ್ಪ ಸ್ಪೈಸಿ ಇರಲಿ ಅನ್ನೋ ಕಾರಣಕ್ಕೆ. ಇವಾಗ ಸ್ವಲ್ಪ ನಾವು ಮೊಸರನ್ನ ಹಾಕ್ಕೊಳ್ಳೋಣ, ಸ್ವಲ್ಪ ಆದರೆ ಸಾಕು. ಇವಾಗ ಒಂದು ಅರ್ಧ ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ನೋಡಿ, ತಂದೂರಿ ಮಸಾಲಾನ ತೊಗೊಂಡಿದ್ದೀನಿ ನಾನು. ಇದು ತುಂಬಾ ಚೆನ್ನಾಗಿದೆ ತಂದೂರಿ ಮಸಾಲ. ಇದು ತಂದೂರಿ ಚಿಕನ್ ಅಂದಮೇಲೆ ತಂದೂರಿ ಮಸಾಲ ಇರಲೇಬೇಕು, ಆವಾಗಲೇ ಅದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ಪೂನ್ ಆಗೋಷ್ಟು ತೋರಿಸಿ ಹಾಕ್ತಾ ಇದ್ದೀನಿ ಇದಕ್ಕೆ. ಇದರಲ್ಲಿ ಎಲ್ಲವೂ ಇರುತ್ತೆ, ಆ್ಯಕ್ಚುಲಿ ಇಷ್ಟೆಲ್ಲ ಹಾಕಬೇಕು ಅನ್ನೋದೇನಿರಲ್ಲ, ಆದರೂ ಇದು ಜಸ್ಟ್ ನಮಗೆ ಚೆನ್ನಾಗಿ ಮಸಾಲ ಎಲ್ಲ ಬೇಕು ಅಂದಾಗ ಎರಡು ಸ್ಪೂನನ್ನು ಹಾಕ್ಕೊತಾ ಇದ್ದೀನಿ. ಈ ತಂದೂರಿ ಮಸಾಲ ತುಂಬಾ ಚೆನ್ನಾಗಿದೆ ಗೈಸ್. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಒಳಗಡೆ ಎಲ್ಲ ಸೇರಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಥರ ಈ ಕಟ್ಟೆಲ್ಲ ಇರುತ್ತಲ್ಲ, ಈ ಕಟ್ಟು ಒಳಗಡೆ ಎಲ್ಲ ಚೆನ್ನಾಗಿ ಮಸಾಲ ಹೋಗಬೇಕು. ಈ ಥರ ಚೆನ್ನಾಗಿ ಮಾಡ್ಕೋಬೇಕು. ಇದು ಒಂದು ಅರ್ಧ ಗಂಟೆ ಸೋಕ್ ಮಾಡೋಕೆ ಇಡೋಣ. ಅರ್ಧ ಗಂಟೆ ಆದಮೇಲೆ ನಾವು ಫ್ರೈ ಮಾಡೋಣ. ನೋಡಿ ಫ್ರೆಂಡ್ಸ್, ರೆಡಿಯಾಗಿದೆ. ಇದು ಅರ್ಧ ಗಂಟೆ ಆಗಿದೆ ಸೋಕ್ ಮಾಡಿ ನಾನು ಚೆನ್ನಾಗಿ ಮಿಕ್ಸ್ ಆಗಿ ಹಾಗೆ ಚೆನ್ನಾಗಿ ಇದಾಗಿದೆ. ಇವಾಗ ಇದನ್ನ ಫ್ರೈ ಮಾಡೋಣ ಬನ್ನಿ. ಬನ್ನಿ ಇವಾಗ ಸ್ಟವ್ನ ಹಚ್ಚೋಣ. ಸ್ಟವ್ ಹಚ್ಚಿದ್ದೀನಿ, ಸ್ವಲ್ಪ ಬಾಣಲಿ ಬಿಸಿ ಆಗಲಿ. ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ನಾವು ತೊಗೊಂಡು ತಿನ್ನಬೇಕಾದ್ರೆ ಇಷ್ಟೊಂದು ಕಾಸ್ಟ್ಲಿನೂ ಇರುತ್ತೆ. ಈ ಥರ ಮಾಡ್ಕೊಂಡ್ರೆ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಹೇಳಿದ್ನಲ್ಲ, ಈ ಮಸಾಲ ಮಾತ್ರ ತಂದೂರಿ ಚಿಕನ್ಗೆ ಹೇಳಿ ಮಾಸ್ ಮಾಡಿಸ್ದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಗೈಸ್. ನೀವು ಒಂದ್ಸತಿ ಟ್ರೈ ಮಾಡಿ ಮನೇಲಿ. ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ, ಇಷ್ಟಾದರೆ ಸಾಕು. ಒಂದು ಐದು ಸ್ಪೂನಷ್ಟು ಹಾಕಿದ್ದೀನಿ, ದೊಡ್ಡ ಟೇಬಲ್ ಸ್ಪೂನಲ್ಲಿ ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಬನ್ನಿ ಇವಾಗ ಚಿಕನನ್ನು ಅದಕ್ಕೆ ಹಾಕೋಣ. ಇವಾಗ ಎಣ್ಣೆ ಬಿಸಿ ಆಗಿದೆ. ಇವಾಗ ನಾನು ಚಿಕನನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಹಾಂ, ಪರ್ಫೆಕ್ಟಾಗಿದೆ. ಇದನ್ನು ಜಾಸ್ತಿ ಇದು ಮಾಡಬಾರ್ದು, ಸ್ವಲ್ಪ ಅದೇ ಬೇಯಬೇಕು, ಇಲ್ಲಾಂದರೆ ಮಸಾಲ ಹೋಗ್ಬಿಡುತ್ತೆ, ಕೆಳಗಡೆ ಇದಾಗೋ ಚಾನ್ಸಸ್ ಇರುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ.
ಇದು ಮೀಡಿಯಮ್ ಮೀಡಿಯಮ್ ಫ್ಲೇಮಲ್ಲೇ ಬೇಯಬೇಕಾಗುತ್ತೆ. ಸ್ವಲ್ಪ ಗ್ಯಾಸನ್ನು ಇವಾಗ ಜಸ್ಟ್ ಸ್ವಲ್ಪ ಆಗ್ತಾ ಇದೆ ಅಲ್ವಾ, ಇವಾಗ ಮೀಡಿಯಮ್ ಆಗಿ ಇಟ್ಕೊಳ್ಳೋಣ. ಯಾಕಂದರೆ ಚಿಕನ್ ಎಲ್ಲ ಒಳಗಡೆ ಬೇಯಬೇಕು, ನಾವು ಯಾವುದು ಬೇಯಿಸಿಲ್ಲಲ್ಲ, ಡೈರೆಕ್ಟಾಗಿ ಮಾಡ್ತಾ ಇರೋದು. ಹಾಗಾಗಿ ಈ ಥರ ಮಾಡ್ಕೊಳ್ಳಿ. ಇವಾಗ ನಾನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ ಸ್ವಲ್ಪ ಹೊತ್ತಿಗೆ. ಓಕೆ, ಇವಾಗ ಅದು ಆಗ್ತಾ ಇರುತ್ತೆ. ಬನ್ನಿ ಇವಾಗ ಟರ್ನ್ ಮಾಡೋಣ. ನೋಡಿ ಈ ಥರ ಆಗಿದೆ. ನಿಧಾನಕ್ಕೆ ಟರ್ನ್ ಮಾಡಬೇಕಾಗುತ್ತೆ. ಸ್ವಲ್ಪ ಈ ಥರ ಆದರೆ ಸಾಕು. ನೋಡಿ ಈ ಥರ, ನೋಡಿ ಈ ಥರ ಬ್ರೌನಾಗಿ ಬಂದಿದೆ ಅಲ್ವಾ, ಚೆನ್ನಾಗಿ ಕುಕ್ ಆಗಿದೆ ಅಂತಲೇ. ಈ ಥರ ಇನ್ನು ಇವಾಗ ಇದೊಂದು ಫೈವ್ ಮಿನಿಟ್ಸ್ ಈ ಥರ ಆ ಕಡೆ ಐದು ನಿಮಿಷ ಈ ಕಡೆ ಐದು ನಿಮಿಷ ಆದರೆ ಸಾಕು. ಇವಾಗ ಇದು ಇನ್ನೊಂದ್ಸತಿ ಕ್ಲೋಸ್ ಮಾಡಿಡೋಣ. ಇನ್ನೊಂದ್ಸತಿ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಡೋಣ. ಇದು ಆಗಲಿ ಇನ್ನೂ ಸ್ವಲ್ಪ ಬೇಯಬೇಕು. ಬನ್ನಿ ಫ್ರೆಂಡ್ಸ್, ಇವಾಗ ರೆಡಿಯಾಗಿದೆ, ನೋಡೋಣ. ಎಮ್ಮಿ ಎಮ್ಮಿ ಆಗಿದೆ, ನೋಡಿದ್ರೇ ತಿನ್ನಬೇಕು ಅನ್ನೋ ಅಂಥ ಒಂದು ತಂದೂರಿ ಚಿಕನ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ನಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಇವಾಗ ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ. ಇವಾಗ ಈ ಪ್ಲೇಟ್ಗೆ ಸ್ವಲ್ಪ ಸ್ಲೋ ಆಗಿ ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಮೆತ್ತಗೆ ತೆಗಿಬೇಕು. ಬನ್ನಿ ನೋಡಿ ಈ ಥರ ಆಗಿದೆ. ಇವಾಗ ಇನ್ನೊಂದಿದೆಯಲ್ಲ ಅದನ್ನು ಹಾಕ್ಬಿಡ್ತೀನಿ. ಹೇಗೆ ಜಸ್ಟ್ ಮಸಾಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಇವಾಗ ಮೀಡಿಯಮ್ ಇಟ್ಬಿಟ್ಟು ಇವಾಗ ಬೇಯಲಿಕ್ಕೆ ಇಡೋಣ ಇದನ್ನು. ಅಲ್ಲಿವರೆಗೂ ಅದನ್ನು ನಾನು ಗ್ಯಾಸಲ್ಲಿ ಹೇಗೆ ಇದು ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ, ಬರ್ನ್ ಹೇಗೆ ಮಾಡೋದು ಅಂತ. ಇವಾಗ ಅದನ್ನು ಸೈಡ್ಗೆ ಹಾಕ್ಕೊಂಡಿದ್ದೀನಿ, ಅದು ಬೇಯ್ತಾ ಇರಲಿ. ಅಲ್ಲಿವರೆಗೂ ನಾವು ಈ ಕಡೆ ಬರ್ನ್ ಮಾಡ್ಕೊಳ್ಳೋಣ. ನೋಡಿ ಈ ಥರ ಹ್ಞೂ ಒಳ್ಳೆ ಪರಿಮಳ ಬರ್ತಾ ಇದೆ. ಮೀಡಿಯಮ್ ಆಗಿ ಇಟ್ಕೊಳ್ಳೋಣ. ನೋಡಿದ್ರಲ್ವಾ ಹೇಗೆ ಮನೆಯಲ್ಲೇ ಈಸಿಯಾಗಿ ತಂದೂರಿ ಚಿಕನನ್ನು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಈ ಥರ ನೋಡಿ, ಈ ಥರ ನಾವು ಜಸ್ಟ್ ಆ ಕಡೆ ಈ ಕಡೆ ಟರ್ನ್ ಮಾಡ್ಕೋಬೇಕು. ನೋಡಿದ್ರಲ್ಲ ಸ್ಮೆಲ್ಲು, ವಾವ್ ಸೂಪರಾಗಿ ಬರ್ತಾ ಇದೆ ಸ್ಮೆಲ್ಲು. ಪಕ್ಕದ ಮನೆಗೆಲ್ಲ ಹೋಗೋ ಥರ ಇದೆ, ಅಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಇವಾಗ ಸ್ವಲ್ಪ ಸಿಮ್ ಮಾಡ್ಕೊಳ್ಳುವ ಗ್ಯಾಸ್. ಅದು ಸ್ವಲ್ಪ ಇದಾಗಲಿ, ಚೆನ್ನಾಗಿ ಬೇಯಲಿ. ನೋಡಿ ಇವಾಗ ಟರ್ನ್ ಮಾಡೋಣ ಈ ಥರ.
ಚೆನ್ನಾಗಿ ಬೇಯ್ತಾ ಇದೆ. ಆಲ್ರೆಡಿ ಇದು ಕುಕ್ ಆಗಿದೆ. ಜಸ್ಟ್ ಇದು ಒಂದು ಸ್ಮೆಲ್ಲು, ಅದು ಒಂದು ಇದೇನಿರುತ್ತೆ ಅಲ್ವಾ, ಅದು ಬರ್ನ್ ಮಾಡುವ ಒಂದು ಪರಿಮಳ ಏನಿರುತ್ತಲ್ಲ ಅದೆಲ್ಲ ಚೆನ್ನಾಗಿ ಇದಾಗಲಿ ಅನ್ನೋ ಕಾರಣಕ್ಕೆ ಈ ಥರ ತುಂಬಾ ಚೆನ್ನಾಗಿರುತ್ತೆ ಗೈಸ್. ಮನೆಯಲ್ಲೇ ಮಾಡೋದ್ರಿಂದ ಯಾವುದೇ ಒಂದು ಫುಡ್ ಕಲರ್ ಹಾಕಿಲ್ಲ, ಏನಿಲ್ಲ. ನಾವು ಜಸ್ಟ್ ಒಂದು ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಗೆ ನಾವು ಅದು ತಂದೂರಿ ಮಸಾಲ ಇಸ್ ತುಂಬ ಚೆನ್ನಾಗಿದೆ ತಂದೂರಿ ಮಸಾಲ ಅಂತಲೇ ಹೇಳ್ಬೋದು. ನನಗೆ ಒಬ್ಬರು ಅಕ್ಕ ಗೊತ್ತಿರೋರೊಬ್ಬರು ಸಜೆಸ್ಟ್ ಮಾಡಿದರು ಈ ಮಸಾಲ. ಯಾವುದೇ ಒಂದು ಪ್ರಮೋಷನ್ ಅಲ್ಲ, ಜಸ್ಟು ನನಗೆ ಇಷ್ಟ ಆಗಿರುವಂಥ ಒಂದು ಮಸಾಲ ಇದು. ಓಕೆ, ಓವನ್ ಇರಬೇಕು ಅದೇ ಬೇಕು ಅಂತ ಏನಿಲ್ಲ, ಈ ಥರನೂ ಮಾಡ್ಬೋದು ಅಂತ ನಿಮಗೆ ತೋರಿಸ್ಲಿಕ್ಕೆ ಅಂತಲೇ ಮಾಡಿದೆ ನಾನು. ನೋಡಿದ್ರಲ್ಲ, ಫೈವ್ ಮಿನಿಟ್ಸ್ ಮಾಡಿದ್ರೆ ಸಾಕು. ಇವಾಗ ಇದು ರೆಡಿಯಾಗಿದೆ. ಇವಾಗ ಸ್ಟವ್ ಇನ್ನೊಂದು ಪೀಸ್ ಇದೆಯಲ್ಲ, ಇನ್ನೊಂದು ಪೀಸು ಹಾಕ್ಕೊಳ್ಳೋಣ. ನೋಡಿ, ಇನ್ನೊಂದು ಪೀಸ್ ಕೂಡ ಇಟ್ಟಿದ್ದೀನಿ. ಇದು ಕೂಡ ಗ್ಯಾಸ್ ಏನು ಅಷ್ಟೊಂದು ಏನು ಗಲೀಜಾಗಲ್ಲ. ನಿಮಗೆ ಅಷ್ಟೊಂದು ಕ್ಲೀನ್ ಮಾಡೋಕ್ಕೆ ಕಷ್ಟ ಅಂತ ಇದ್ದರೆ ಅದು ಫಾಯಿಲ್ ಪೇಪರ್ ಬರುತ್ತಲ್ಲ, ಅದು ಸೈಡಲ್ಲೆಲ್ಲ ಹಾಕ್ಕೊಂಡ್ರೆ ಆಗೋಗುತ್ತೆ. ಬಟ್ ಅಷ್ಟೇನು ಆಗಲ್ಲ, ನಾನು ಕೇರ್ಫುಲ್ಲಾಗೆ ಮಾಡ್ತಾಯಿದ್ದೀನಿ. ಸೂಪರಾಗಿದೆ ನೋಡಿ. ಸ್ವಲ್ಪ ಇವಾಗ ಗ್ಯಾಸ್ ಕಮ್ಮಿ ಮಾಡೋಣ. ಬಿಸಿ ಬಿಸಿ ವೆದರ್ಗೆ ಈ ಚಳಿ ಮಾತ್ರ ಇವಾಗ ಕ್ಲೈಮೇಟಲ್ಲಿ ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆ ಇದೇ ಥರ ಇರ್ಬೋದು, ಬಟ್ ಬ್ಯಾಂಗ್ಳೂರಲ್ಲಿ ಮಾತ್ರ ತುಂಬ ಜಾಸ್ತಿ ಚಳಿ ಇದೆ ಅಂತಲೇ ಹೇಳ್ಬೋದು. ಈ ಚಳಿಗೆ ಇದ್ರ ಜೊತೆಗೆ ಒಂದು ದಾಲ್ ಏನಾದರೂ ಇದ್ದು ಒಂದು ರೈಸ್ ಮಾಡಿಕೊಂಡ್ರೆ ಮಾತ್ರ ಇದರಷ್ಟು ಒಳ್ಳೆ ಕಾಂಬಿನೇಷನೇ ಇರಲ್ಲ. ಹೊರಗಡೆ ಹೋಗಿ ತಿನ್ನಬೇಕು ಅಂತ ನಮ್ಗೆ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿದ್ರೇ ತಿನ್ನಬೇಕು ಅಂತ ಬಾಯಲ್ಲಿ ನೀರು ಬರುವಂಥ ಒಂದು. ಮಕ್ಕಳಿಗೆಲ್ಲ ಇವಾಗೆಲ್ಲ ನಾನ್ ವೆಜ್ಜೇ ಜಾಸ್ತಿ ಲೈಕ್ ಮಾಡೋದು ಮಕ್ಕಳು. ಹಾಗಾಗಿ ಈ ಥರ ಒಂದು ಮಾಡಿಕೊಟ್ರೆ ಹೊರಗಡೆ ಅದು ಇದು ಹಾಕೋದ್ರಿಂದ ಕಲರ್ ಫುಡ್ ಅದು ಇದೆಲ್ಲ ಹಾಕಿರ್ತಾರೆ. ನಾವೇನು ಹಾಕ್ದೇನೆ ಮನೇಲಿ ಈ ಥರ ಮಾಡಿಕೊಟ್ರೆ ಈಸಿಯಾಗಿರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಸಂಡೇಸಲ್ಲಿ ಮನೇಲಿದ್ದಾಗ ಮಕ್ಕಳು ಈ ಥರ ಎಲ್ಲ ಮಾಡಿಕೊಟ್ರೆ ಚೆನ್ನಾಗಿ ಇಷ್ಟಪಡ್ತಾರೆ. ಚಿಕ್ಕವರಿಂದ ದೊಡ್ಡವರೆಲ್ಲರೂ ತಿನ್ಬೋದು. ತುಂಬಾ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬೇಯುತ್ತೆ. ಒಳಗಡೆ ಯಾವುದೇ ಕಾರಣಕ್ಕೂ ನಿಮಗೆ ಅದು ಒಂದು ಬೆಂದಿಲ್ಲ ಅನ್ನೋ ಒಂದು ಇದು ಇರೋದೇ ಇಲ್ಲ. ಯಾಕಂದರೆ ನಾನು ಆಲ್ರೆಡಿ ಅದರಲ್ಲಿ ಮೀಡಿಯಮ್ ಫ್ಲೇವರಲ್ಲಿ ಜಾಸ್ತಿ ಹೊತ್ತು, ಅಂದರೆ ಫೈವ್ ಟು ಟೆನ್ ಮಿನಿಟ್ಸ್ ಆ ಕಡೆ ಈ ಕಡೆ ಫ ಈ ಕಡೆ ಫೈವ್ ಮಿನಿಟ್ಸ್ ಆ ಕಡೆ ಫೈವ್ ಮಿನಿಟ್ಸ್ ಆ ಥರ ಫ್ರೈ ಮಾಡಿದ್ದೀನಿ. ಹಾಗಾಗಿ ನಿಮಗೆ ಅಷ್ಟೆಲ್ಲ ಒಳಗಡೆ ಚೆನ್ನಾಗಿ ಕುಕ್ ಆಗಿರುತ್ತೆ. ನೋಡಿ, ರೆಡಿಯಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಪ್ಲೇಟಲ್ಲಿ ಸರ್ವ್ ಮಾಡಿ. ಇನ್ನೊಂದು ಪೀಸ್ ಅದು ಆಲ್ರೆಡಿ ಬೇಯ್ತಾ ಇದೆ. ಜಸ್ಟ್ ಎರಡು ಪೀಸ್ ಸಾಕು ನನಗೆ ಸರ್ವ್ ಮಾಡಿ.
ಹಾಯ್ ಗಾಯ್ಸ್, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ತಂದೂರಿ ಚಿಕನ್ ಅಂದ್ಬಿಟ್ಟು. ನೋಡೋದ್ರೇ ತಿನ್ನಬೇಕು ಅನ್ಸೋಂಥ ಒಂದು ಈಸಿ ರೆಸಿಪಿ ತಂದಿದ್ದೀನಿ ನಿಮ್ಮ ಮುಂದೆ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಹಾಗೆ ನೋಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಸಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you so much. ನನ್ನ ವಿಡಿಯೋ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದ.